ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ದೇಶ ವಿದೇಶ ಎರಡು. ಈ ಪುಸ್ತಕ ದೇಶ ವಿದೇಶ ಎರಡರಲ್ಲಿ ಪ್ರಪಂಚದಲ್ಲಿರೋ ಮರಳುಗಾಡು ಮತ್ತು ಅದರ ಬಗ್ಗೆ ಹಲವಾರು ವಿಸ್ಮಯಕಾರಿ ಸಂಗತಿಗಳನ್ನು ತೇಜಸ್ವಿಯವರು ತಿಳಿಸ್ಕೊಡ್ತಾರೆ. ಸಹಾರಾದ ಮರುಭೂಮಿಯಿಂದ ಹಿಡಿದು ಫ್ಲೋರಿಡಾದ ಹುಲ್ಲು ಮಣ್ಣು, ಕಳೆದು ಹೋದ ಈಜಿಪ್ಟ್ನ ಪಿರಮಿಡ್ಡು, ಈ ಥರ ಹಲವಾರು ವಿಷಯಗಳ ಬಗ್ಗೆ ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಮರಳುಗಾಡು ಅಂತಿದಂಗೆ ನಮ್ಮ ಇಮ್ಯಾಜಿನೇಷನಿಗೆ ಬರೋದು ನೀರಸವಾದ ಅನ್ನ ನೀರು ಇಲ್ದಿರೋ ಜಾಗ ಅಂತಾನೆ. ಆದರೆ ನೀವು ಹಿಸ್ಟ್ರಿ ತೆಗೆದು ನೋಡಿದಾಗ ಪ್ರಪಂಚದ ಮಹಾನ್ ನಾಗರಿಕತೆಗಳು, ಚಿಂತಕರು, ಅಷ್ಟೇ ಯಾಕೆ ಇತ್ತೀಚಿನ ಧರ್ಮಗಳು ಕೂಡ ಹುಟ್ಟಿದ್ದು ಈ ಮರಳುಗಾಡಿನ ಆಸುಪಾಸಿನಲ್ಲೇ ಅಂತ ಹೇಳ್ಬೋದು. ಅದಲ್ಲದೆ ಪ್ರಪಂಚದ ಆಗು ಹೋಗುಗಳ ಮೇಲೆ ಈ ಮರಳುಗಾಡಿನ ಎಫೆಕ್ಟು ತುಂಬ ಮಹತ್ವವಾದದ್ದು ಅಂತ ಕೂಡ ಹೇಳ್ಬಹುದು.